ನಮಸ್ಕಾರ ಗೆಳೆಯರೇ, ಇವತ್ತು ಭಾರತದಲ್ಲಿ ಸಂತೋಷದ ಮಳೆ ಸುರಿಯುತ್ತಿರುವಂತೆ ಕಾಣ್ತಾ ಇದೆ. ಡಿಫೆನ್ಸ್, ಫಾರಿನ್ ಪಾಲಿಸಿ ಅಥವಾ ಫೈನಾನ್ಸ್ ಪ್ರತಿಯೊಂದು ಕ್ಷೇತ್ರದಿಂದ ಭಾರತಕ್ಕೆ ಒಳ್ಳೆಯ ಸುದ್ದಿಗಳು ಬರ್ತಾ ಇವೆ. ಪ್ರತಿಯೊಂದು ರಂಗದಲ್ಲೂ ಒಂದರ ನಂತರ ಒಂದರಂತೆ ನಮಗೆ ಗೆಲುವು ಸಿಗ್ತಾ ಇದೆ. ಹಾಗೂ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಫೈನಾನ್ಸ್ ಬಗ್ಗೆ ಮಾತಾಡೋಣ. ಆಕ್ಚುಲಿ ಕಳೆದ ಕೆಲವು ತಿಂಗಳುಗಳಿಂದ ಭಾರತದ ಖಜಾನೆ ವೇಗವಾಗಿ ಕುಸಿದಿದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಒಂದು ಕಾಲದಲ್ಲಿ ನಮ್ಮ ಖಜಾನೆ 701 ಬಿಲಿಯನ್ ಡಾಲರ್ಗಳಷ್ಟಿತ್ತು. ಆದ್ರೆ ಈಗ ಅದು ಸುಮಾರು 625 ಬಿಲಿಯನ್ ಡಾಲರ್ಗಳಿಗೆ ಇಳಿದಿದೆ. ಅಂದ್ರೆ 75 ಬಿಲಿಯನ್ ಡಾಲರ್ಗಳಿಗಿಂತ ಹೆಚ್ಚು ಕುಸಿತ ಕಂಡು ಬಂದಿದೆ. ಆದ್ರೆ ಕಳೆದ ವಾರದಿಂದ ಅದರಲ್ಲಿ ಸ್ವಲ್ಪ ಸುಧಾರಣೆಯನ್ನ ನಾವು ಕಂಡಿದ್ದು, ಈ ವಾರ ಅದು ಅದ್ಭುತವಾಗಿದೆ. ಆಕ್ಚುಲಿ ಭಾರತವು ಇತಿಹಾಸದ ಎಲ್ಲಾ ದಾಖಲೆಗಳನ್ನು ಮುರಿಯುತ್ತಾ ನಮ್ಮ ಇಡೀ ಇತಿಹಾಸದಲ್ಲಿ ನಾವು ಯಾವತ್ತಿಗೂ ತಲುಪದ ಆ ಸ್ಥಾನವನ್ನ ಪಡೆದಿದೆ. ಹಾಗೂ ಆ ಸ್ಥಾನವು ಚಿನ್ನದಾಗಿದೆ. ಆಕ್ಚುಲಿ ಭಾರತದ ಖಜಾನೆಯು ಕೇವಲ ಒಂದು ವಸ್ತುವಿನಿಂದ ತುಂಬಿಲ್ಲ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇರಬೇಕು. ಅಂದ್ರೆ ನೀವು ಅದನ್ನ ಡಾಲರ್ ಅಥವಾ ಯೂರೋದಿಂದ ಮಾತ್ರ ತುಂಬಿಸುವುದಿಲ್ಲ, ಅದು ಅನೇಕ ಕಾಂಪೋನೆಂಟ್ಸ್ ಗಳನ್ನ ಹೊಂದಿದೆ. ಡಾಲರ್ ಇದೆ, ಯೂರೋ ಇದೆ, ಚೀನಾದ ಯುವಾನ್, ಜಪಾನ್ನ ಯೆನ್ ಕೂಡ ಇದೆ. ಅಂದ್ರೆ ಪ್ರತಿಯೊಂದು ದೇಶವು ತನ್ನದೇ ಆದ ಕರೆನ್ಸಿಯನ್ನ ಹೊಂದಿದೆ. ಅದು ಕೆಲವು ಸಣ್ಣ ಪ್ರಮಾಣದಲ್ಲಿ, ಇನ್ನು ಕೆಲವು ದೊಡ್ಡ ಪ್ರಮಾಣದಲ್ಲಿ. ಆದರೆ ಇದರ ಹೊರತಾಗಿ ಇನ್ನೊಂದು ವಿಷಯವಿದೆ, ಅದು ಚಿನ್ನ. ಹಾಗೂ ಅದು ಎಲ್ಲಾ ದೇಶದ ಖಜಾನೆಯ ಒಂದು ಪ್ರಮುಖ ಭಾಗವಾಗಿದೆ. ಒಂದು ರೀತಿಯಲ್ಲಿ ಆ ದೇಶದ ಚಿನ್ನದ ಸಂಗ್ರಹಗಳಿಂದ ಆ ದೇಶವು ಆರ್ಥಿಕವಾಗಿ ಎಷ್ಟು ಪ್ರಬಲವಾಗಿದೆ ಅನ್ನೋದು ತಿಳಿಯಬಹುದು. ಉದಾಹರಣೆಗೆ ಅಮೆರಿಕದ ಖಜಾನೆಯ ದೊಡ್ಡ ಭಾಗ ಚಿನ್ನ. ಅದು ಕೇವಲ 200ರಿಂದ 250 ಶತಕೋಟಿ ವಿದೇಶಿ ಕರೆನ್ಸಿಗಳನ್ನು ಮಾತ್ರ ಹೊಂದಿದ್ದು, ಹೆಚ್ಚಾಗಿ ಅದು ಕೇವಲ ಚಿನ್ನವನ್ನ ಇಡ್ತದೆ. ಫ್ರಾನ್ಸ್ ಮತ್ತು ಬ್ರಿಟನ್ ಕೂಡ ತಮ್ಮ ಖಜಾನೆಗಳಲ್ಲಿ ಬಹಳಷ್ಟು ಚಿನ್ನವನ್ನ ಹೊಂದಿವೆ. ಇತ್ತೀಚಿನ ವರ್ಷಗಳಲ್ಲಿ ಚೀನಾ ತನ್ನ ಖಜಾನೆಯಲ್ಲಿ ಚಿನ್ನಕ್ಕೆ ಹೆಚ್ಚಿನ ಜಾಗವನ್ನು ಕೊಡ್ತಾ ಇದೆ. ಯಾಕಂದ್ರೆ ಸಂಪೂರ್ಣವಾಗಿ ಅದು US dollar ಅನ್ನೇ ಅವಲಂಬಿಸಿತ್ತು. ಆದರೆ ಭಾರತ ಕಳೆದ 15 ವರ್ಷಗಳಿಂದ ಈ ವಿಷಯದಲ್ಲಿ ಬಹಳ ಹಿಂದುಳಿದಿದ್ದು, ಚಿನ್ನವು ನಮ್ಮ ಖಜಾನೆಯ ಬಹಳ ಸಣ್ಣ ಭಾಗವಾಗಿತ್ತು. ಆದರೆ ಕಳೆದ 7-8 ವರ್ಷಗಳಲ್ಲಿ ನಾವು ಇದರ ಬಗ್ಗೆ ಗಮನ ಹರಿಸಿ ನಮ್ಮ ಖಜಾನೆಯಲ್ಲಿ ಚಿನ್ನದ ಪ್ರಮಾಣವನ್ನ ಕ್ರಮೇಣ ಹೆಚ್ಚಿಸಿದ್ದೇವೆ. ಹಾಗೂ ಇವತ್ತು ಭಾರತವು ಇತಿಹಾಸದ ಎಲ್ಲಾ ದಾಖಲೆಗಳನ್ನು ಮುರಿದಿದ್ದು, ನಮ್ಮ ಚಿನ್ನದ ಸಂಗ್ರಹವು ಈಗ ಸರ್ವಕಾಲಿಕ ಗರಿಷ್ಠ ಮಟ್ಟವನ್ನ ತಲುಪಿದೆ ಅನ್ನೋದನ್ನ ತಿಳಿದ್ರೆ ಖಂಡಿತ ನೀವು ತುಂಬಾ ಸಂತೋಷ ಪಡ್ತೀರಿ. ಆಕ್ಚುಲಿ ಇಂದು ಭಾರತದ ಚಿನ್ನದ ಸಂಗ್ರಹವು 71 ಬಿಲಿಯನ್ ಡಾಲರ್ಗಳನ್ನ ತಲುಪಿದೆ. ಹೌದು ಗೆಳೆಯರೆ, 71 ಬಿಲಿಯನ್ ಡಾಲರ್ಗಳನ್ನ ಅದು ತಲುಪಿದೆ. ಇದರಿಂದ ಭಾರತದ ಚಿನ್ನದ ಸಂಗ್ರಹವು ಎಷ್ಟು ದೊಡ್ಡದಾಗಿದೆ ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಳಬಹುದು. ಆಕ್ಚುಲಿ ಇಷ್ಟೊಂದು ಚಿನ್ನದಿಂದ ನೀವು ನೇಪಾಳ, ಭೂತಾನ್, ಶ್ರೀಲಂಕಾ, ಮಯನ್ಮಾರ್ನಂತಹ ದೇಶಗಳ ಒಟ್ಟು GDP ಮತ್ತು ಒಟ್ಟು ಆರ್ಥಿಕತೆಯನ್ನ ಖರೀದಿಸಬಹುದು. ಈ ಭೂಮಿಯ ಮೇಲೆ 100ಕ್ಕೂ ಹೆಚ್ಚು ದೇಶಗಳ ಒಟ್ಟು ಆರ್ಥಿಕತೆಯು ಭಾರತ ಹೊಂದಿರುವ ಚಿನ್ನದಷ್ಟು ಹೆಚ್ಚಿಲ್ಲ. ಹಾಗೂ ಇಲ್ಲಿ ಕೇವಲ ಚಿನ್ನ ಅಷ್ಟೇ ದೊಡ್ಡದಾಗಿದೆ ಅಂತೇನಿಲ್ಲ. ಆಕ್ಚುಲಿ ಭಾರತದ ಓವರ್ ಆಲ್ ಟೋಟಲ್ ಖಜಾನೆ ಈಗ ಸುಮಾರು 1.5 ಶತಕೋಟಿಯಿಂದ ಏರುತ್ತಾ 631 ಬಿಲಿಯನ್ ಡಾಲರ್ಗೆ ತಲುಪಿದ್ದು, ಇದೊಂದು ದೊಡ್ಡ ಏರಿಕೆಯಾಗಿದೆ. ಯಾಕಂದ್ರೆ ಕಳೆದ ಹಲವಾರು ತಿಂಗಳುಗಳಿಂದ ಖಜಾನೆ ಕುಸಿಯುತ್ತಿತ್ತು. ಆದರೆ ಈ 2 ವಾರಗಳಲ್ಲಿ, ಅಂದರೆ ಕಳೆದ ವಾರ ಮತ್ತು ಈ ವಾರ, ಈ 2 ವಾರಗಳು ಉತ್ತಮ ರಿಕವರಿಯನ್ನ ತೋರಿಸಿವೆ. ಕುಸಿತವನ್ನ ಅದು ನಿಲ್ಲಿಸಿದಲ್ಲದೆ ಬೆಳವಣಿಗೆಯತ್ತ ಆ ವೇಗವನ್ನ ಸೃಷ್ಟಿಸಿವೆ. ಮುಂಬರುವ ವಾರಗಳಲ್ಲಿಯೂ ಕೂಡ ನಾವು ಇದನ್ನ ಈ ರೀತಿಯಲ್ಲೇ ಮೇಂಟೈನ್ ಮಾಡಲಿದ್ದೇವೆ. ಡಾಲರ್ ಎದುರು ಭಾರತದ ರೂಪಾಯಿ ಮೌಲ್ಯ ಕುಸಿದಿರುವುದು ನಿಜ, ಆದರೆ ಇದು ಗ್ಲೋಬಲ್ ಟ್ರೆಂಡ್. ಇದಕ್ಕೆ ನೀವು ಯಾರನ್ನ ದೂಷಿಸುವುದಕ್ಕೆ ಸಾಧ್ಯವಿಲ್ಲ. ಟ್ರಂಪ್ ಅಧ್ಯಕ್ಷರಾದಾಗಿನಿಂದ ಭಾರತದ ರೂಪಾಯಿ ಮೌಲ್ಯದಲ್ಲಿ ಕುಸಿತವನ್ನು ಕಾಣ್ತೀರಿ ಅನ್ನೋದನ್ನ ಈಗಾಗಲೇ ಹಲವಾರು ಮೀಡಿಯಾಗಳು ಹೇಳಿದ್ದವು. ಹಾಗೇನೆ ಈಗ ನೀವು ಅದನ್ನ 90ರಿಂದ 91%ಗೆ ಇರುವುದನ್ನ ನೋಡ್ತೀರಿ. ಯಾಕಂದ್ರೆ ಇಲ್ಲಿ ಕೇವಲ ಭಾರತೀಯ ರೂಪಾಯಿ ಅಷ್ಟೇ ಅಲ್ಲದೆ ಚೀನಾ, ಬ್ರಿಟನ್, ಜಪಾನ್, ರಷ್ಯಾ ದೇಶಗಳ ಕರೆನ್ಸಿಗಳು ಕೂಡ ಡಾಲರ್ ಎದುರು ಕುಸಿಯುತ್ತಿವೆ. ಯಾಕಂದ್ರೆ ಈ ಟ್ರಂಪ್ ಅವರ ನೀತಿಗಳು ಹಾಗೇನೆ ಇರ್ತವೆ. ಹಾಗೂ ಈ ನೀತಿಗಳನ್ನ ಕೌಂಟರ್ ಮಾಡುವುದಕ್ಕಾಗಿ ಎಲ್ಲ ದೇಶಗಳಿಗೆ ಸಮಯ ಬೇಕಾಗ್ತದೆ. ಹಾಗೂ ಈಗ ಗ್ಲೋಬಲ್ ಟ್ರೆಂಡ್ ಏನಾಗಿದೆ, ಡಾಲರ್ ಎದುರು ಕರೆನ್ಸಿ ಮೌಲ್ಯ ಕುಸಿಯುವುದು. ಈ ಟ್ರೆಂಡ್ ಅನ್ನ ರಿವರ್ಸ್ ಮಾಡುವುದಕ್ಕಾಗಿ ಇನ್ನು ಕೆಲವು ತಿಂಗಳುಗಳು ತೆಗೆದುಕೊಳ್ಳಬಹುದು. ಹಾಗೂ ನನ್ನ ಪ್ರಕಾರ ಈ ಟ್ರೆಂಡು ಕನಿಷ್ಠ ಜೂನ್ವರೆಗೆ ಮುಂದುವರಿಯಲಿದ್ದು, ಭಾರತೀಯ ರೂಪಾಯಿ 90ರಿಂದ 91, 92%ಗೆ ಇರುವುದನ್ನು ನೀವು ನೋಡಬಹುದು. ಆದರೆ ಭಾರತೀಯ ರೂಪಾಯಿ ಕುಸಿತದಿಂದಾಗಿ ನಾವು ನಷ್ಟವನ್ನ ಎದುರಿಸುತ್ತಿದ್ದೇವೆ ಅಂತೇನಿಲ್ಲ, ಅದರಿಂದ ನಮಗೆ ಲಾಭವೂ ಆಗ್ತಾ ಇದೆ. ಸಣ್ಣ ಪ್ರಮಾಣದಲ್ಲಿ ಎಕ್ಸ್ಪೋರ್ಟ್ ಮಾಡುವ ಸಣ್ಣ ಭಾರತೀಯ ಕಂಪನಿಗಳು ಆರ್ಥಿಕವಾಗಿ ಲಾಭ ಪಡೆಯುತ್ತಿವೆ. ದೊಡ್ಡ ಕಂಪನಿಗಳಂತೂ ಸ್ಪಷ್ಟವಾಗಿ ಇದರಿಂದ ಲಾಭ ಪಡಿತಾವೆ. ಇದು ಟ್ರಂಪ್ ಅವರ ಟ್ಯಾರಿಫ್ ಅನ್ನು ಕೌಂಟರ್ ಮಾಡುವುದಕ್ಕೆ ನಮಗೆ ಸುಲಭವಾಗ್ತದೆ. ಯಾಕಂದ್ರೆ ಹೇಗೆ ಭಾರತೀಯ ರೂಪಾಯಿಗಳು ಕುಸಿಯುತ್ತಾ ಹೋಗ್ತದೆ, ಎಕ್ಸ್ಪೋರ್ಟ್ಸ್ ಅವರ ಕೈಯಲ್ಲಿ ಸ್ವಲ್ಪ ಹೆಚ್ಚಿನ ಶಕ್ತಿ ಬರ್ತದೆ. ಒಂದ್ ವೇಳೆ ಟ್ರಂಪ್ ಭಾರತೀಯ ಕಂಪನಿಗಳು ಮತ್ತು ಭಾರತೀಯ ಪ್ರಾಡಕ್ಟ್ಗಳ ಮೇಲೆ 10ರಿಂದ 15% ಟಾರಿಫ್ ಅನ್ನು ವಿಧಿಸಿದ್ರೆ ಆಗ ಅವರು ತಮ್ಮ ಮಾರ್ಜಿನ್ ಅನ್ನ ಕಡಿಮೆ ಮಾಡುವಲ್ಲಿ ಸಮರ್ಥರಾಗಿರ್ತಾರೆ. ಅಂದ್ರೆ ನಾವು ನಮ್ಮ ಪ್ರಾಫಿಟ್ ಅನ್ನ ಸ್ವಲ್ಪ ಕಡಿಮೆ ಮಾಡಿಕೊಳ್ಳುತ್ತಾ ಅದನ್ನ ಡಾಲರ್ ದರದಿಂದ ಸರಿದೂಗಿಸುತ್ತೇವೆ. ಇದರಿಂದ ಏನಾಗ್ತದೆ ಅಂದ್ರೆ ಟ್ರಂಪ್ 5ರಿಂದ 10% ಟಾರಿಫ್ ಮತ್ತು ಟ್ಯಾಕ್ಸ್ ಅನ್ನು ವಿಧಿಸಿದ್ರೆ ಭಾರತೀಯ ಪ್ರಾಡಕ್ಟ್ಗಳು ಅಮೆರಿಕಾದಲ್ಲಿ ದುಬಾರಿ ಆಗುವುದಿಲ್ಲ. ಅವುಗಳನ್ನ ಹಳೆ ದರದಲ್ಲೇ ಮಾರಾಟ ಮಾಡಲಾಗ್ತದೆ ಹಾಗೂ ಅವು ನಿಷ್ಪರಿಣಾಮಕಾರಿಯಾಗಿವೆ ಅನ್ನೋದು ಸಾಬೀತುಪಡಿಸುತ್ತದೆ. ಸೊ ಅದಕ್ಕಾಗಿ ಡಾಲರ್ ಕುಸಿತವು ಖಂಡಿತವಾಗಿಯೂ ನಮಗೆ ಸ್ವಲ್ಪ ನಷ್ಟವನ್ನು ಉಂಟು ಮಾಡ್ತದೆ. ಆದರೆ ಎಕ್ಸ್ಪೋರ್ಟ್ನ ವಿಷಯದಲ್ಲಿ ಅದು ನಮಗೆ ದೊಡ್ಡ ಲಾಭವನ್ನ ಕೊಡುತ್ತದೆ. ಹಾಗೂ ಈ ವರ್ಷದ ಕೊನೆಯಲ್ಲಿ ನೀವು ಎಕ್ಸ್ಪೋರ್ಟ್ನ ಅಂಕಿಅಂಶಗಳನ್ನ ನೋಡಿದಾಗ ಅವುಗಳು ತುಂಬಾ ಹೈ ಇರುವುದನ್ನ ನೋಡೋದಕ್ಕೆ ನಿಮಗೆ ಸಿಗಲಿದೆ. ಈ ವರ್ಷ ನಾವು ಎಕ್ಸ್ಪೋರ್ಟ್ ಅಲ್ಲಿ ಸರ್ವಕಾಲಿಕ ಹೆಚ್ಚಿನ ದಾಖಲೆಯನ್ನು ಮಾಡುವ ಸಾಧ್ಯತೆಯೂ ಕೂಡ ಇದೆ. ಆದಾಗ್ಯೂ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.